ಮಾಗಡಿಯ ಪರಿವೀಕ್ಷಣಾ ಮಂದಿರದಲ್ಲಿ ಬಿಜೆಪಿಯ ಮುಖಂಡ, ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕ ಎಎಚ್ ಬಸವರಾಜು ಸೇರಿದಂತೆ ಮತ್ತಿತರರು ಈ ನಮ್ಮ ಕನ್ನಡನಾಡು ಪ್ರಾದೇಶಿಕ ಕನ್ನಡ ದಿನಪತ್ರಿಕೆಯ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಧನುಂಜಯ, ಮಾಗಡಿಯ ಪುರಸಭೆಯ ಮಾಜಿ ಅಧ್ಯಕ್ಷೆ ಭಾಗ್ಯಮ್ಮ, ರಾಘವೇಂದ್ರ, ಪ್ರಜಾವಾಣಿ ಪತ್ರಿಕೆ ವರದಿಗಾರ ಮಾರಣ್ಣ, ಬಿಜೆಪಿ ಮುಖಂಡರಾದ ತಿರುಮಲೆ ಪಾಂಡು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ನಮ್ಮ ಕನ್ನಡ ನಾಡು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು ನನಗಂತೂ ಸಂತೋಷ. ಇದರಿಂದ ನಾನೇ ಇದನ್ನು ಹೊಸ ವರ್ಷಕ್ಕೆ ಹಂಚುವಂಥ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀನಿ. ಇಂಥ ಒಂದು ಸುಸಂದರ್ಭದಲ್ಲಿ ಎಲ್ಲರೂ ನಾವೆಲ್ಲ ಸೇರಿ ಒಟ್ಟಾರೆ ನಾಗರಾಜ್ ಅವ್ರ ಜೊತೆಲಿ ಇದ್ದೇವೆ. ಈ ಒಂದು ಪತ್ರಿಕೆಯ ಇನ್ನೂ ಹೆಚ್ಚು ಸಾರ್ವಜನಿಕರು ಒಳ್ಳೊಳ್ಳೆ ಸುದ್ದಿಯನ್ನು ಮಾಡಿ ಒಂದು ಮೇಲ್ಪಂಕ್ತಿಗೆ ಬರಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೇನೆ. ಈ ಕ್ಯಾಲೆಂಡ್ರು ತಪ್ಪದೆ ಎಲ್ಲರೂ ಇದನ್ನು ತೆಗೆದುಕೊಂಡವರು ಉಪಯೋಗಿಸ್ಕೊಳ್ಳಿ ಅಂತೇಳಿ ವಿನಂತಿನೂ ಸಹಿತ ಈ ಸಂದರ್ಭದಲ್ಲಿ ಮಾಡ್ತೇನೆ.